Rahul Gandhi ಅವರು ವಿಷಕಾರಿ, ಕಹಿ ಮತ್ತು ಈ ದೇಶಕ್ಕೆ ಅಪಾಯ. ಅವರು ದೇಶವನ್ನ ಅಸ್ಥಿರಗೊಳಿಸಲು ಬಯಸುತ್ತಿದ್ದಾರೆ. ಈ ರೀತಿ ಹೇಳಿರೋದು ನಟಿ ಮತ್ತು ಮಂಡಿ ಲೋಕಸಭಾ ಕ್ಷೇತ್ರದ BJP ಸಂಸದೆ Kangana Ranaut. BJP ಯ ಹೊಸ ಸಂಸದೆ Kangana Ranaut ಬಾಯಿಗೆ ಬಂದಂತೆ ಮಾತಾಡುವ ತಮ್ಮ ಹಳೆ ಚಾಳಿಯನ್ನ ಮುಂದುವರೆಸಿದ್ದಾರೆ. ತಮ್ಮ ಸ್ಥಾನದ ಘನತೆಯನ್ನು ಮರೆತು ಮತ್ತೆ ಅದೇ ಹಳೆ ಧಾಟಿಯಲ್ಲಿ ಕಂಗನಾ ಮಾತಾಡಿದ್ದಾರೆ. ರಾಹುಲ್ ಗಾಂಧಿ ವಿರುದ್ಧ ಬಾಯಿಗೆ ಬಂದಂತೆ ಮಾತನಾಡಲು ಕಂಗನಾ ಅವರಿಗೆ BJP ಯ ಮುಖಂಡರೇ ಆದೇಶಿಸಿದ್ದಾರೆ ಎಂದು ಸಾಮಾಜಿಕ ಜಾಲತಾಣಗಳಲ್ಲಿ ಹಲವರು ಹೇಳಿಕೊಳ್ಳುತ್ತಿದ್ದಾರೆ. ರಾಹುಲ್ ಗಾಂಧಿ ಮೇಲೆ ವ್ಯವಸ್ಥಿತ ದಾಳಿ ನಡೆಸುವ BJP ಯ ಪಿತೂರಿಯ ಭಾಗವಿದು ಎಂದು ಹಲವರು ಬರೆದಿದ್ದಾರೆ. ಸೆಬಿ ಅಧ್ಯಕ್ಷೆ ಮಾಧಬಿ ಬುಚ್ ಅವರು ಅದಾನಿ ಷೇರುಗಳ ಮೌಲ್ಯವನ್ನ ಕೃತಕವಾಗಿ ಹೆಚ್ಚಿಸಲು ಬಳಸಿದ ವಿದೇಶಿ ಫಂಡ್ನಲ್ಲಿ ಹೂಡಿಕೆ ಹೊಂದಿದ್ದರು ಎಂಬ ಆರೋಪ ಕೇಳಿಬಂದಿದ್ದು, ವಿಪಕ್ಷದ ನಾಯಕ ರಾಹುಲ್ ಗಾಂಧಿ ಕೂಡ ಇದಕ್ಕೆ ಪ್ರತಿಕ್ರಿಯೆ ನೀಡಿದ್ದರು. ಈ ಬಗ್ಗೆ ತಮ್ಮ ಎಕ್ಸ್ ಖಾತೆಯಲ್ಲಿ ವಿಡಿಯೋ ಹಂಚಿಕೊಂಡಿರುವ ಅವರು, ಭಾರತೀಯ ಷೇರುಪೇಟೆಯಲ್ಲಿ ಗಮನಾರ್ಹ ಅಪಾಯವಿದೆ ಎಂದು ನಿಮ್ಮ ಗಮನಕ್ಕೆ ತರೋದು ವಿಪಕ್ಷ ನಾಯಕನಾಗಿ ನನ್ನ ಕರ್ತವ್ಯ. ಏಕೆಂದರೆ ಷೇರು ಮಾರುಕಟ್ಟೆಯನ್ನು ನಿಯಂತ್ರಿಸುವ ಸಂಸ್ಥೆಗಳು ರಾಜಿ ಮಾಡಿಕೊಳ್ಳುತ್ತಿವೆ. ದೇಶದ ಮಧ್ಯಮ ವರ್ಗದವರ ಹಣ ಅಪಾಯದಲ್ಲಿದ್ದು ಇದಕ್ಕೆ ಯಾರು ಹೊಣೆ ಎಂದು ರಾಹುಲ್ ಪ್ರಶ್ನಿಸಿದ್ದರು. ಪ್ರಧಾನಿ ಮೋದಿ, ಸೆಬಿ ಅಧ್ಯಕ್ಷೆ ಅಥವಾ ಗೌತಮ್ ಅದಾನಿಯೇ ಎಂದು ರಾಹುಲ್ ಕೇಳಿದ್ದರು. ವಿಪಕ್ಷ ನಾಯಕನಾಗಿ ರಾಹುಲ್ ಗಾಂಧಿ ಈ ಪ್ರಶ್ನೆ ಎತ್ತಲೇಬೇಕಿತ್ತು, ಎತ್ತಿದ್ದಾರೆ. ಆದರೆ ದೇಶದ ಜನತೆಯ ಪರವಾಗಿ ಮಾತನಾಡಿದ್ದಕ್ಕೂ ರಾಹುಲ್ ಗಾಂಧಿ ಟೀಕೆ ಅವಹೇಳನ ಎದುರಿಸಬೇಕಾಗಿ ಬರುತ್ತಿದೆ. ಇದೀಗ ರಾಹುಲ್ ಗಾಂಧಿ ಹೇಳಿಕೆಗೆ Kangana Ranaut ಪ್ರತಿಕ್ರಿಯೆ ನೀಡಿದ್ದಾರೆ. ರಾಹುಲ್ ಗಾಂಧಿ ದೇಶಕ್ಕೆ ಕಳಂಕ ಎಂದೇ ಬರೆದು ಬಿಟ್ಟರು ಸಂಸದೆ ಕಂಗನಾ. ರಾಹುಲ್ ಗಾಂಧಿ ಅತ್ಯಂತ ಅಪಾಯಕಾರಿ ವ್ಯಕ್ತಿ, ಅವರು ವಿಷಕಾರಿ ಮತ್ತು ವಿನಾಶಕಾರಿ. ಪ್ರಧಾನಿಯಾಗಲು ಸಾಧ್ಯವಾಗದಿದ್ದರೆ ಈ ದೇಶವನ್ನ ನಾಶಪಡಿಸೋದು ಅವರ ಉದ್ದೇಶ ಎಂದು ಕಂಗನಾ ಬರೆದುಕೊಂಡಿದ್ದಾರೆ. ರಾಹುಲ್ ಗಾಂಧಿ ಬೆಂಬಲಿಸಿರುವ ನಮ್ಮ ಷೇರು ಮಾರುಕಟ್ಟೆಯನ್ನ ಗುರಿಯಾಗಿಸಿಕೊಂಡ ಹಿಂಡನ್ಬರ್ಗ್ ವರದಿ ಟುಸ್ ಪಟಾಕಿಯಂತಿದೆ ಎಂದು ಕಂಗನಾ ಹೇಳಿಕೊಂಡಿದ್ದಾರೆ. ಅಲ್ಲಿಗೆ ನಿಲ್ಲದ ಕಂಗನಾ, ರಾಹುಲ್ ಗಾಂಧಿ ಈ ರಾಷ್ಟ್ರದ ಭದ್ರತೆ ಮತ್ತು ಆರ್ಥಿಕತೆಯನ್ನ ಅಸ್ಥಿರಗೊಳಿಸಲು ಪ್ರಯತ್ನಿಸುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ. ನಿಮ್ಮ ಜೀವನದುದ್ದಕ್ಕೂ ವಿರೋಧ ಪಕ್ಷದಲ್ಲಿ ಕುಳಿತುಕೊಳ್ಳಲು ಸಿದ್ಧರಾಗಿರಿ. ಈ ರಾಷ್ಟ್ರದ ಜನರ ವೈಭವ, ಬೆಳವಣಿಗೆ ಮತ್ತು ರಾಷ್ಟ್ರೀಯತೆಯನ್ನ ನೋಡಿ ನೋವು ಅನುಭವಿಸಲು ಸಿದ್ಧರಾಗಿ. ಅವರು ನಿಮ್ಮನ್ನ ಎಂದಿಗೂ ತಮ್ಮ ನಾಯಕನನ್ನಾಗಿ ಮಾಡೋದಿಲ್ಲ, ನೀವು ಕಳಂಕ ಎಂದು ಕಂಗನಾ ಬರೆದುಕೊಂಡಿದ್ದಾರೆ. ಕಂಗನಾ ಅವರ ಈ ಹಿಂದಿನ ಮಾತುಗಳು, ಅವರ ವಾದ ಸರಣಿ, ಅವರ ಚಿಂತನಾ ಕ್ರಮಗಳನ್ನು ಕಂಡವರಿಗೆ ಹಿಂಡನ್ಬರ್ಗ್ ವರದಿ ಮತ್ತು ಅದರಲ್ಲಿರುವ ವಿಷಯಗಳ ಕುರಿತು ಅವರು ಮಾತಾಡದೇ ಇರೋದೇ ಒಳ್ಳೆಯದು ಅಂತ ಅನಿಸಿದ್ರೆ ಅದರಲ್ಲಿ ಆಶ್ಚರ್ಯವಿಲ್ಲ. ರಾಹುಲ್ ಗಾಂಧಿ ನಿಲುವನ್ನ ವಿರೋಧಿಸಲು ಈ ಇಡೀ ವಿಷಯದ ಬಗ್ಗೆ ಚೆನ್ನಾಗಿ ಗೊತ್ತಿರುವ ಮತ್ತು ಮಾತನಾಡಬಲ್ಲ ಹಲವರು BJP ಯಲ್ಲಿದ್ದಾರೆ. ಆದರೂ ಇಷ್ಟೊಂದು ಮಹತ್ವದ ಹಾಗೂ ಅಷ್ಟೇ ಸೂಕ್ಷ್ಮ ವಿಷಯದ ಬಗ್ಗೆ ಏಕಾಏಕಿ ಕಂಗನಾ ಮಾತನಾಡುತ್ತಿದ್ದಾರೆ. ಅದು ದೇಶದ ವಿಪಕ್ಷ ನಾಯಕನ ಬಗ್ಗೆ ಅವಹೇಳನಕಾರಿ ಭಾಷೆಯಲ್ಲಿ. ಸಾಂವಿಧಾನಿಕ ಹುದ್ದೆಯಲ್ಲಿರುವ ವಿಪಕ್ಷ ನಾಯಕನ ಕುರಿತು ಆಡಳಿತ ಪಕ್ಷದ ಸಂಸದರೊಬ್ಬರು ಈ ರೀತಿ ಮಾತನಾಡೋದು ಎಷ್ಟು ಸರಿ? ವಿಪಕ್ಷ ಏನು ಹೇಳದೆ ಸುಮ್ಮನೆ ಕೂತ್ಕೊಂಡಿರಬೇಕು ಎಂಬುದು ಮೋದಿ ಸರ್ಕಾರದ ಧೋರಣೆಯೇ? ಇನ್ನು ಸರ್ಕಾರದ ವಿರುದ್ಧ ಮಾತನಾಡಿದವರೆಲ್ಲರೂ ದೇಶ ವಿರೋಧಿ ಎಂಬುದು BJP ಯ ಧೋರಣೆಯೇ? BJP ಯ ಧೋರಣೆ ಅದಲ್ಲ ಎಂದಾದರೆ BJP ಕಂಗನಾ ಹೇಳಿಕೆಗೂ ಪಕ್ಷಕ್ಕೂ ಸಂಬಂಧವಿಲ್ಲ ಎಂದು ಸ್ಪಷ್ಟನೆ ನೀಡಬೇಕು ಮತ್ತು ಆಕೆಯ ವಿರುದ್ಧ ಕ್ರಮ ಜರುಗಿಸಬೇಕು. ಇಲ್ಲದಿದ್ದರೆ ಈ ರೀತಿಯ ಅವಹೇಳನಕಾರಿ ಹೇಳಿಕೆಗಳನ್ನು ಪಕ್ಷದ ಸೂಚನೆ ಮೇರೆಗೆ ಕಂಗನಾ ಕೊಟ್ಟಿದ್ದಾರೆ ಎಂದು ಜನ ಪರಿಗಣಿಸುತ್ತಾರೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.